ಸರ್, ಸ್ಥಳೀಯ ಚುನಾವಣೆಗಳನ್ನು ಎದುರಿಸೋಕ್ಕಾಗದೇ ಏನು ಬಿಜೆಪಿ ಮತ್ತೆ ಜೆಡಿಎಸ್ ಬೆಂಬಲಿತ ಸದಸ್ಯರನ್ನ ಡಿ ಆರ್ ಅನ್ನ ಬಳ ಬಳಕೆ ಮಾಡ್ಕೊಂಡು ಚಲುವರಾಯಸ್ವಾಮಿ ಅವರು ಆ, ಅನರ್ಹ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಒಂಬತ್ತು ಸೀಟ್ ಗೆದ್ದಿದ್ದೋ ನಾವು, ಅಲ್ವೇನಪ್ಪ? ಒಂಬತ್ತು ಸೀಟು. ನಾವು ಅವಾಗ ಯಾರೂ ಎಮ್ ಎಲ್ ಎ ಇರಲಿಲ್ಲ ಡಿ ಸಿ ಬ್ಯಾಂಕಲ್ಲಿ.
D C C bank
ನಾಲ್ಕು ಸೀಟ್ ಗೆದ್ದಿದ್ರು. ಏನು ಮಾಡಿದ್ರಂತೆ ಅಧ್ಯಕ್ಷ? ಯಾರನ್ನು ಮಾಡಿದ್ರಂತೆ? ಉಮೇಶ ಅಂತ ಪಾಪ ಇಂಡಸ್ಟ್ರಿ ಬಿಸ್ ಉದ್ಯಮಿ ಕರ್ಕೊಂಬಂದು ನಮ್ಮ ಮೂರು ಜನನ ಹೊರಗಡೆ ನಿಲ್ಲಿಸಿದ್ರು.
nominate
ಚುನಾವಣೆ ಹನ್ನೊಂದು ಗಂಟೆಗೆ, ಹತ್ತು ಗಂಟೆಗೆ ನಾಲ್ಕು ಜನನ ಟ್ವೆಂಟಿ ಫೋರ್ ಅವರ್ಸ್ ಸಸ್ಪೆಂಡ್ ಮಾಡಿದರು. ಹಾಂ, ಪಾಪ ಪುಟ್ಟರಾಜು ಪಾಪ ಭಾಳ ಬುದ್ಧಿವಂತ ತುಂಬ. ಅಯ್ಯಯ್ಯೋ ಅಯ್ಯಯ್ಯೋ, ನಾನು ಕಲ್ತ್ಕೋಬೇಕಾಗಿತ್ತು, ಕಲ್ತ್ಕೊಳ್ಳಿಲ್ಲ ಅವ್ರ ಹತ್ರ, ಯಜಮಾನ್ರ ಹತ್ರ. ಹಾಂ, ಅವತ್ತೇನು ಮಾಡಿದ್ರಂತೆ? ಅವತ್ತು ಮಂತ್ರಿ ಆಗಿದ್ರಲ್ಲ, ಮಂತ್ರಿ ಆಗಿದ್ನೋ ಅಥವಾ ಇಲ್ಲ ಮಂತ್ರಿ ಹೋಗಿತ್ತೇನೋ ಗೊತ್ತಿಲ್ಲ, ಮಂತ್ರಿ ಹೋಗಿತ್ತು ಅವತ್ತು.
ಮಂತ್ರಿ ಹೋಗಿತ್ತು.
ಸೊ ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡು ನಾಲ್ಕು ಜನನ ಟ್ವೆಂಟಿ ಫೋರ್ ಅವರ್ಸ್ ಅಮಾನತು ಮಾಡಿ ಮಾಡಿದ್ರಲ್ಲ. ನೋಡಿರಿ, ಕೋಆಪ್ರೇಟಿವ್ ಇಲಾಖೆಯಲ್ಲಿ ನಾವು ಅವರಷ್ಟು ಕೆಳಕಿಳಿದು ಮಾಡಲ್ಲ. ಇವತ್ತು ಸಹ ನಾಲ್ಕು ಜನ ಕ್ಯಾಂಡಿಡೇಟ್ ಆಗಿರೋರು ನಮ್ಮ ಮಂತ್ರಿ ಹತ್ರ ಸ್ಟೇ ಇದೆ. ಸ್ಟೇ ವೆಕೇಟ್ ಮಾಡಿದ್ರೆ ಅವ್ರು ಕ್ಯಾಂಡಿಡೇಟ್ ಆಗಂಗಿಲ್ಲ. ಆದ್ರೆ ನಾನು ಅದಕ್ಕೆ ಕೈ ಹಾಕಿಲ್ಲ. ನಮ್ಮ ಶಾಸಕರು ಯಾರೂ ಒತ್ತಡ ಮಾಡಿಲ್ಲ. ಚುನಾವಣೆಯಲ್ಲಿ ಗೆದ್ದು ಬರೋಣ ಅಂತ ಹೇಳಿದ್ದಾರೆ. ಆದರೆ ಸೊಸೈಟಿಗಳಲ್ಲಿ ಸೂಪರ್ ಸೈಡ್ ಆಗೋ ಸೊಸೈಟಿಗಳಲ್ಲಿ ಮತ್ತು ಹಣಕಾಸಿನ ವ್ಯತ್ಯಾಸ ಇರ್ತಕ್ಕಂಥ ಸೊಸೈಟಿಲಿ ಕ್ರಮ ತಗೋಬಿಡಿ ಅಂತ ನಾನು ಹೇಳೋಕ್ಕಾಗತ್ತಾ?
ಎನ್ಕ್ವೈರಿ ಆದರೂ ಸೂಪರ್ ಸೀಡ್ ಆಗ್ತಿತ್ತು.
ಕಾನೂನು ಬಾಹಿರವಾಗಿರ್ತಕ್ಕಂಥ ಮತ್ತು ಹಗರಣ ಆಗಿರ್ತಕ್ಕಂಥ ಸೊಸೈಟಿ ಮೇಲೆ ಕ್ರಮ ಆಗುತ್ತೆ. ಅದಕ್ಕೆ ಡಿ ಆರ್ ಹೊಣೆ ಡಿ ಆರ್ ಹೊಣೆ ಅಂದರೆ ಸುಮ್ಮನೆ ಇರೋಕ್ಕಾಗತ್ತಾ? ಕೋಟ್ಯಾಂತರ ರೂಪಾಯಿ ಇವತ್ತು ಡಿ ಸಿ ಬ್ಯಾಂಕ್ನ ವಿ ಎಸ್ ಎಸ್ ಎನ್ ಮೂಲಕ ಆಗಿರ್ತಕ್ಕಂಥ ಹಗರಣಗಳನ್ನು ನಾವು ಮೂರ್ನಾಲ್ಕು ತಿಂಗಳ ಟೈಮ್ ಕೊಟ್ಟವ್ರೆ. ನಾನೇ ಟೈಮ್ ಕೊಡೋಕೆ ಹೇಳಿದೆ. ಈ ಒಂದು ವರ್ಷದಿಂದನೇ ಕ್ರಮ ತಗೋಬೇಕಾದವನು ಕೆಲವನ್ನ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ಕೊಡಿ, ರಿಕವರಿ ಮಾಡ್ಕೊಳ್ಳಿ, ಆಮೇಲೆ ಕ್ರಮಕ್ಕೆ ಹೋಗಿ ಅಂತ ಹೇಳಿದೆ. ಸೊ ಅವ್ರ ಕ್ರಮ ಅವ್ರ ಕ ಆಗದೇ ಇದ್ದಾಗ ಕ್ರಮಕ್ಕೆ ಹೋಗ್ತಾರೆ.
ಸರ್, ಮ- ನಾಗಮಂಗಲ ಮತ್ತೆ ಮೇಲ್ಕೋಟೆ ರಸ್ತೆಯಲ್ಲಿ ಹೆಚ್ಚಾಗಿ ಗುಂಡಿಯಿಂದ ದಿನೇ ದಿನೇ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಸರ್.
ನಾಗಮಂಗಲ ಮೇಲ್ ನಾಗ
Melkote, Mandya Melkote sir, Mandya to
Mandya to Melkote, Mandya to Nagamangala.
Mandya Melkote ಮತ್ತು ನಾಗಮಂಗಲ, ಮಂಡ್ಯ ನಾಗಮಂಗಲ ಎರಡು ರಸ್ತೆ ಹಾಳಾಗಿದೆ.
ಟೆಂಡರ್ ಆಗಿ ಕೆಲಸ ಮಾಡಬೇಕು.
ಇದು ಹನ್ನೆರಡು ಕೋಟಿಗೆ ಹದಿನೈದು ಕೋಟಿಗೂ ರವಿಯವರು ಆಲ್ರೆಡಿ ಅಗ್ರಿಮೆಂಟ್ ಆಗಿದೆ. ನಾಗಮಂಗಲ ರಸ್ತೆ ಆಗುತ್ತೆ. ಮೇಲ್ಕೋಟೆ ರಸ್ತೆ ನಾವು ಕೆ ಸಿಪ್ನಲ್ಲಿ ಸೇರಿಸುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಅದ್ರ ಮಧ್ಯದಲ್ಲಿ ತುಂಬ ಹಾಳಾಗಿರೋದ್ರಿಂದ ಸೊ ಮೊನ್ನೆ ಮುಖ್ಯಮಂತ್ರಿಗಳಿಗೆ ದರ್ಶನ್ ಒಂದು ಲೆಟ್ರ್ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಒಂದು ರೆಡ್ ಮಾಡೋದಕ್ಕೋಸ್ಕರ ಒಂದು ಹತ್ತು ಕೋಟಿ ರಿಲೀಸ್ ಮಾಡಲಿಕ್ಕೆ ಅದು ಆದಷ್ಟು ಬೇಗ ಆಗುತ್ತೆ.
ನಾಗಮಂಗಲ ರಸ್ತೆನ ಮೇಲ್ದರ್ಜೆಗೆ ಏರಿಸಬೇಕು ಅಂತಲೂ ಕೂಡ ಒತ್ತಾಯ ಮಾಡಿದ್ರಿ.
ಅದನ್ನು ಅದನ್ನು ಇದೆ, ಅದನ್ನು ಕೆ ಸಿಪ್ನಲ್ಲಿ ಇಲ್ಲಿಂದ ಎನ್ ಎಚ್ ಕದವಳ್ಳಿವರೆಗೂ, ಈ ಒಂದು ನಾ ನಮ್ಮ ಸ್ಟೇಷನಿಂದ ಚನ್ನರಾಯಪಟ್ಟಣದವರೆಗೂ ಕೆ ಸಿಪ್ನಲ್ಲಿ ಸ್ಟೇಟ್ ಹೈವೇ ಇದಕ್ಕೆ ಸೇರಿಸೋದಕ್ಕೆ ಅಪ್ಗ್ರೇಡ್ ಮಾಡಲಿಕ್ಕೆ ಆಲೇ ಲೆಟ್ರ್ ಕೊಟ್ಟಿದ್ದೀವಿ, ನಡೀತದೆ.
sir.
Thank you.
Sriramulu Congress ಬರ್ತಾರೆ ಸರ್, ಯಾಕೆಂದ್ರೆ ದೊಡ್ಡ ಚರ್ಚೆ ಆಗ್ತದೆ.
ಇಲ್ಲಪ್ಪ, ಪಾರ್ಲಿಮೆಂಟಲ್ಲಿ ಚರ್ಚೆ ಆಯಿತು, ಅವ್ರು ನಿಂತ್ಕೋದ್ರು, ಈಗಲೂ ಬಂದರೋ ಹೋದ್ರೋ ಗೊತ್ತಿಲ್ಲ, ಬಂದರೆ ಸ್ವಾಗತ.
ಸ್ವಾಗತ ಬಂದರು ಸ್ವಾಗತ.
ನಾವು ಕಾಂಗ್ರೆಸ್ಗೆ ಶಾಸಕರಾಗಲಿ ಲೀಡ್ರ್ಗಳಾಗಲಿ ನಮ್ಮ ಸಿದ್ಧಾಂತವನ್ನು, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಪಿ ಯಾರು ಬಂದರೂ ಸಂತೋಷ. ಅದು ಜನಾರ್ದನ್ ರೆಡ್ಡಿ ರಾಮುಲು ವೈಯಕ್ತಿಕವಾದಂಥ ವಿಚಾರ, ಅದು ಅವ್ರೇನೇ ಹೇಳ್ಕೊಳ್ಳಿ, ಬಂದರೆ ನಮ್ಮದೇನು ಅಭ್ಯಂತರ ಇಲ್ಲ. ನಮ್ಮ ತೀರ್ಮಾನ ಮಾಡೋರು ಮುಖ್ಯಮಂತ್ರಿಗಳಿದ್ದಾರೆ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಹೈಕಮಾಂಡ್ ಇದೆ, ತೀರ್ಮಾನ ಮಾಡಿ
ಮತ್ತು ಶಾಸಕರುಗಳು ಒಂದಷ್ಟು ಜನ ಬರ್ತಾರೆ ಅಂತ ಹೇಳ್ತೀರಿ ಸರ್. ಹನ್ನೆರಡು ಜನ ಜೆ ಡಿ ಎಸ್ ಇಂದಾನೆ ಬರ್ತಾರೆ.
ಹೇಳ್ತಾ ಇದ್ದಾರೆ. ಬಂದರೆ ನಮ್ಮದೇನು ಬೇಜಾರಿಲ್ಲ, ಬರಲೇಬೇಕು ಅಂತ ಎಳ್ಕೊಂಬರೋ ಪರಿಸ್ಥಿತಿ ಏನಿಲ್ಲ.
ಅಂದ್ರೆ
ನೂರ ಮೂವತ್ತೆಂಟು ಇರೋದ್ರಿಂದ ನಮಗೇನು ಈಗ ಶಾರ್ಟೇಜು ಅಥವಾ ಅವಶ್ಯಕತೆ ಕೈ ಎತ್ತಕ್ಕೇನಲ್ಲ, ಬಟ್ ಬಂದರೆ ಬರಲಿ, ಸಂತೋಷ.
ನಿಮ್ಮನ್ನ ಯಾರು ಮೀಟ್ ಮಾಡಿದಾರಾ ಸರ್ ಶಾಸಕರುಗಳು?
ನನಗೆ ಗೊತ್ತಿಲ್ಲಪ್ಪ, ಎಲ್ಲ ಅಧ್ಯಕ್ಷರು ಮುಖ್ಯಮಂತ್ರಿಗಳ ಹತ್ರನೇ ಮಾತನಾಡಿ ತೀರ್ಮಾನ ತಗೋಬೇಕು ಅಂತ ಹೇಳ್ಬಿಟ್ಟಿದ್ವಿ ನಾವು, ಅವರೇ ಮಾತಾಡಿ.
ಅಂದ್ರೆ ಬ ನಿಮಗೂ ಕೂಡ ಹೇಳಿದ್ದಾರೆ ಅಂತ ಅರ್ಥ ಆಯ್ತು
ನಮಗೂ ಸಂತೋಷ, ಬಂದರೆ ನಾವು ಯಾರಿಗೂ ಬೇಜಾರಿಲ್ಲ, ಯಾರು ಬೇಕಾದ್ರೂ ಬರ್ಬೋದು, ಓಪನ್.
ಅಲ್ಲ ಸರ್? ನಿಮಗೂ ನಿಮ್ಗೂ ಹೇಳ್ಕೊಂಡಿದಾರಾ ಸರ್ ಶಾಸಕರುಗಳು?
ಸ ನನಗೆ ಈಗ ಸದ್ಯಕ್ಕೆ ಯಾರ ಜೊತೆಲೂ ಮಾತಾಡಿಲ್ಲ. ಬನ್ನಿ ಬ ಭಾಳ ಜನ ಮಾತನಾಡ್ತಾರೆ. ಈಗ ಮೆಡಿಕಲ್ ಕಾಲೇಜ್ ಮಾಡಿದಾಗ ಏನಾಗಿತ್ತು ಅಂತ ಸ್ಟೋರಿ ಹೇಳಿದ್ರೆ ಅವ್ರಿಗೆಲ್ಲ ಬೆಚ್ಚ ಬೀಳಬೇಕು. ಆದರೆ ನಾವು ಇದ್ದು ಅಂತ ಹೌದು, ಇಲ್ಲ ಅನ್ನೋಕ್ಕಾಗತ್ತೆ? ಜೊತೆಯಲ್ಲೇ ಇದ್ಮೇಲೆ K S R T C division ತಂದಾಗ ನಾನು ಇದ್ದೆ ಅಂತಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನಾಲ್ಕು ತಿಂಗಳು ನಾನಿರ್ಲಿವಲ್ಲ, ಅವಾಗ ಮಾಡಿದ್ದೆಲ್ಲ ಅವ್ರೊಬ್ಬರೇ ಹೇಳ್ಬೋದಲ್ಲ, ನನ್ನ ಹೆಸ್ರು ಹೇಳೋಂಗೆ ಇಲ್ವಲ್ಲ, ಮಾಡಲೇ ಇಲ್ಲ, ಒಂದನ್ನು ಒಂದು ಕಲ್ಲು ಹಾಕಲಿಲ್ಲ. ಇವತ್ತು ಕೃಷಿ ವಿಶ್ವವಿದ್ಯಾಲಯ ಇದಕ್ಕೇನು ಹೇಳೋಕ್ಕಾಗ್ತದೋ ಇಲ್ವೋ ಗೊತ್ತಿಲ್ಲ. ಅದು ಬೇರೆದಕ್ಕೆಲ್ಲ ನಾನು ಇದ್ದೆ ನಾನು ಇದ್ದೆ ಅಂತ ಹೇಳ್ಬೋದು. ಈಗ ಫ್ಯಾಕ್ಟ್ರಿ ಪೂರ್ತಿ ರಿನೋವೇಷನ್ ಇರ್ಬೋದು, ಹೊಸ ಮಿಷನ್ಗಳಾಗ್ತಾ ಇರ್ತಕ್ಕಂಥದ್ದು ಇರ್ಬೋದು. ಈ ಕೃಷಿ ವಿಶ್ವವಿದ್ಯಾನಿಲಯ ಈ ಐದು ಜಿಲ್ಲೆ ಮೈಸೂರು ಕೇಂದ್ರ ಇಟ್ಕೊಂಡು ಮೈಸೂರಲ್ಲಿ ನಾವು ರಾಜಧಾನಿ ಆಗಿದ್ದಂಥದ್ದು ಮೈಸೂರು ಮತ್ತು ಡಿವಿಷನ್ಗೆ ಹೆಡ್ ಕ್ವಾರ್ಟ್ರು. ಆದರೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಚಿವ ಸಂಪುಟ ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯ ಕೊಟ್ಟಿರ್ತಕ್ಕಂಥದ್ದು ಇಡೀ ಜಿಲ್ಲೆಯ ಶಾಸಕರು, ಜನರ ಪರವಾಗಿ ನಮ್ಮ ಮಂತ್ರಿಮಂಡಲಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮೊನ್ನೆ ತಾನೇ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ವಿ ಎಲ್ಲರೂ ಹೋಗಿ. ನನಗೆ ಅತ್ಯಂತ ಸಂತೋಷ ಇದೆ. ನಾನು ಮುಂದೆ ಏನಾಗುತ್ತೋ, ಹಿಂದೆ ಏನಾಗಿದೆಯೋ, ಏನು ಮಾಡಿದೀವೋ, ರಸ್ತೆ ಮಾಡಿದ್ದೀವೋ, ಮಾಡ್ರೈನೇಷನ್ ಮಾಡ್ತೀವೋ, ಇನ್ನೊಂದು ಮಾಡ್ತೀವೋ, ಅದೆಲ್ಲ ಇದು ಶಾಶ್ವತವಾದ್ದು. ಒಂದು ನೂರಾರು ವರ್ಷ ಈ ಭೂಮಿ ಇರೋವರೆಗೂ ಮಂಡ್ಯ ಜಿಲ್ಲೆಯ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಈ ಒಂದು ಕಾಂಗ್ರೆಸ್ ಸರ್ಕಾರ ಈ ಒಂದು ಸಂದರ್ಭದಲ್ಲಿ ಆಯಿತು ಅನ್ನೋದಿದೆಯಲ್ಲ, ಇದು ಅತ್ಯಂತ ಸಂತೋಷ. ಬಹುಶಃ ಇದರ ಮಹತ್ವ, ಇದರ ಉಪಯೋಗ ರೈತರಿಗೆ, ಸಾರ್ವಜನಿಕರಿಗೆ ಟೈಮ್ ತಗೊಳುತ್ತೆ ಗೊತ್ತಾಗಕ್ಕೆ.